ಹಾಯ್ ಮಾತೆರ್ಗ್ಲ ನಮಸ್ಕಾರ. karavali kitchen & vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ನಿಕುಲು ಕೇನೊಂದಿತ್ತಿನ ರವೆ ದೋಸೆದ ರೆಸಿಪಿ ಯಾನವೇನು ಇನಿ ಶೇರ್ ಮಲ್ತೊಂದುಲ್ಲೆ. ಖಂಡಿತ ಲೈಕ್ ಆಪುಂಡು. ನಿಕುಲು ಈ ರೆಸಿಪಿನ ಮಲ್ತದು ಎಂಚಾತ್ಡ್ ಬಂದು ಕಮೆಂಟ್ ಮೂಲಕ ಪಲ್ನೆ. ಈಸಿ ರೆಸಿಪಿ, ಇಲ್ಲಲ್ಲಿ ಇತ್ತಿನ ಸಾಮಾನು ಒಂತೆ ಸಾಮಾನು ಗೆತೊಂದು ನಮ ಈ ರೆಸಿಪಿನ ಮಲ್ಪೊಲಿ. ಬಲೆ ಎಂಚ ಮಲ್ಪುನು ಬಂದು ಯಾನ್ ಪನ್ಪೆ. ಒಂಜಿ ಬೌಲ್ ಗೆತೊನ್ನೆ. ಬೌಲುಗು ಒಂಜಿ ಲೋಟೆದಾತ್ ರವೆ ಗೆತೊಂದೆ ಯಾನ್. ಅವೇ ಲೋಟೆಡ್ ಅರ್ಧ ಲೋಟೆದಾತ್ ಯಾನ್ ಮುಲ್ಪ ಅಕ್ಕಿ ಹಿಟ್ಟು ಗೆತೊಂದೆ. ಮೆಜರ್ಮೆಂಟ್ ತಕ್ಕ ಪನೊಂದುಲ್ಲೆ ಯಾನ್. ಐರ್ದ್ ಬೊಕ್ಕ ಅವೇ ಕಾಲ್ ಕಪ್ ದಾತ್ ಯಾನ್ ಮುಲ್ಪ ಗೋಧಿ ಹಿಟ್ಟು ಗೆತೊಂದುಲ್ಲೆ. ನಿಕ್ಲೆ ಮೈದಾಲ ಗೆತೊನೊಲಿ, ಮುಲ್ಪ ಗೋಧಿ ಹಿಟ್ಟುಲ ಗೆತೊನೊಲಿ, ಅದಲ ಚೇಂಜಸ್ ಬರ್ಪುಜಿ. ರುಚಿಗೆ ತಕ್ಕ ಉಪ್ಪು ಬೊಕ್ಕ ಜೀರಿಗೆ ಫ್ಲೇವರ್ಗೋಸ್ಕರ ಒಂಜಿ ನೀರುಳ್ಳಿ ಕಟ್ ಮಲ್ತದ ಪಾಡೊಂದುಲ್ಲೆ, ಸಣ್ಣ ಕಟ್ ಮಲ್ಪೊಡು. ಕರಿಬೇವು ಬೊಕ್ಕ ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲೆ. ಕಟ್ ಮಲ್ತಿನ ಕಾಯಿ ಮುಂಚಿ ಬೊಕ್ಕ ಶುಂಠಿ ಈತೇನು ನಮ್ಮ ಕೈಟ್ ಮಿಕ್ಸ್ ಮಲ್ಪುಗ. ನೆಕ್ ತಾರೈಲ ಆ್ಯಡ್ ಮಲ್ಪೊಲಿ ಕಟ್ ಮಲ್ತಿತ್ತಿನ, ಬಟ್ ಯಾನ್ ಎಂಕ್ ಮಿಸ್ ಆಂಡ್ ಅಂಚದ ಯಾನ್ ಲಾಸ್ಟ್ಗೆ ಆ್ಯಡ್ ಮಲ್ಪುನು. ನಿಕುಲು ಇತ್ತೆನೆ ಆ್ಯಡ್ ಮಲ್ಪೊಲಿ. ನೇನ್ ಕರೆಕ್ಟ್ ಮಿಕ್ಸ್ ಮಲ್ಪುಗ. ಮಿಕ್ಸ್ ಮಲ್ತದು ನೆಕ್ ನಮ್ಮ ಓ ಲೋಟೆಡ್ ನಮ್ಮ ರವಗೆ ತೊಂದನ ಅವೇ ಲೋಟೆಡ್ ನಮ್ಮ ನೀರು ಪಾಡೋಡು. ಒಂಜಿ ಲೋಟೆದ ರವಕ್ ನಮ್ಮ 4 ಗ್ಲಾಸ್ ನೀರು ಮೈಪೊಡು. ಬಲೆ ನೀರು ಮೈಪುಗ. ಯಾನ್ ಮುಲ್ಪ 3 ಗ್ಲಾಸ್ ದಾತ್ ನೀರು ಪಾಡೊಂದುಲ್ಲೆ. ನೀರು ಪಾಡ್ದು ಐನ್ ಕೈಟ್ ಮಿಕ್ಸ್ ಮಲ್ತೊಂದುಲ್ಲೆ. ಕರೆಕ್ಟ್ ಫುಲ್ಲು ಮಿಕ್ಸ್ ಆವೊಡು. ಆತ್ನೆಟ್ ನಮ ಮಿಕ್ಸ್ ಮಲ್ಪೊಡು. ನಮ 3 ಗ್ಲಾಸ್ ನೀರು ಪಾಡ್ದ ನಮನಿಕ್ ಬಾಯಿ ದೀಕ ಬೊಕ್ಕ ಬೋಡಂಡ ನಮ ನೀರು ಪಾಡೊಲಿ. ಒಂಜಿ ಗಂಟೆ ದೀವೊಡು. ಆಂಡ ಯಾನ್ ಮುಲ್ಪ ಅರ್ಧ ಗಂಟೆ ದೀವೊಂದುಲ್ಲೆ, ಪಂಡ ಎಂಕ್ ಟೈಮ್ ಇಜ್ಜಿ ಐಕೋಸ್ಕರ. ತುಲೆ ಲಾಯ್ಕ್ ಪೂರ ನೀರು ಪೂರ ರವೆ ಒಯ್ತೊಂದುಂಡು. ನನ ನೆಕ್ ನಮ ಅದ ತೂವೊಡು ಏತ್ ನಮಕ್ ನೀರು ಮೈಪೊಲಿ, ಏತ್ ದಪ್ಪ ಬೋಡು. ನಮ ನೀರು ದೋಸೆದಾತ್ ನಮ ಅದೇ ಮಲ್ಪೊಡು, ಇಜಿಂಡ ಅವು ದಪ್ಪ ಆಪುಂಡು. ಯಾನ್ ತುಲೆ ನೆಕ್ ಇತ್ತೆ ತಾರೆ ಪಾಡೊಂದುಲ್ಲೆ, ಎಕ್ಕಡ್ ಪಾಡೊಡು. ಆಂಡ ಇತ್ತೆ ಪಾಂಡಲ ದಾಲ ಚೇಂಜಸ್ ಆಪುಜಿ. ನೆಕ್ ಯಾನ್ ಕೂಡ ಒಂಜಿ ಗ್ಲಾಸ್ ದತ್ತ ನೀರು ಪಾಡೊಂದುಲ್ಲೆ. ಎಕಡೆ 3 ಗ್ಲಾಸ್ ಪಾಡ್ನಿ, ಎಂಕ್ ಚೂರು ದಪ್ಪ ಆಯ್ಲಕ ತೋಜುಂಡು. ಅಂಚಾದ್ ಕೂಡ ಒಂಜಿ ಗ್ಲಾಸ್ ಯಾನ್ ನೆಕ್ ನೀರು ಆ್ಯಡ್ ಮಲ್ತೊಂದುಲ್ಲೆ.
ನಿಕ್ಲೆಗ್ ನಲ್ಲ ದಪ್ಪಂದ ಅನಿಸಂಡ ನಾನು ಅರ್ಧ ಗ್ಲಾಸ್ ನೀರು ಪಾಡೊಲಿ, ದಾಲ ತೊಂದರೆ ಆಪುಜಿ. ನಮಕ್ ದೋಸೆ ಗರಿ ಗರಿ ಆವಡಂಡ ನೆಕ್ ಒಂಜಿ ಟಿಪ್ಸ್ ಉಂಡು. ಆ ಟಿಪ್ಸ್ ಏನಂದ್ ಪನ್ಪೆ. ನಮ್ಮ ಮೈಪೂರ್ ದುಂಬು ನೆಕ್ ಒಂಜಿ ಮುಷ್ಟಿದಾತ್ ನಮ್ಮ ರವೆ ಪಾಡೋಡು. ಅಪಗ ದೋಸೆ ಗರಿ ಗರಿ ಆಪುಂಡು. ಐಕ್ ಪಿರೊಂಜಿ ಐಟಮ್ ಪಾಡಂಡು, ಅವು ತುಪ್ಪ. ನಮಕ್ ಮುಲ್ಪ 3 ಟೇಬಲ್ ಸ್ಪೂನ್ ಯಾನ್ ಮುಲ್ಪ ತುಪ್ಪ ಪಾಡೊಂದುಲ್ಲೆ. ನೆಟ್ಟು ದೋಸೆ ರುಚಿಲ ಬರ್ಪುಂಡು ಬೊಕ್ಕ ಗರಿ ಗರಿಲ ಆಪುಂಡು. ಕರೆಕ್ಟ್ ಮಿಕ್ಸ್ ಮಲ್ತದು ನನ ನಮ್ಮ ದೋಸೆನ ಮೈಪುಗ. ಕಾವಲಿ ನಾನ್ ಸ್ಟಿಕ್ಲ ಯೂಸ್ ಮಲ್ಪೊಲಿ, ಬಟ್ ಯಾನ್ ಮುಲ್ಪ ಕರ್ಬದ ಕಾವಲಿ ಯೂಸ್ ಮಲ್ತೊಂದುಲ್ಲೆ. ಐಟ್ ರುಚಿಲ ಒಂಚೂರು ಜಾಸ್ತಿ ಬರ್ಪುಂಡು, ಐಕೋಸ್ಕರ ಯಾನ್ ಮುಲ್ಪ ಫಸ್ಟಿಗೆ ತುಪ್ಪನ ಯಾನ್ ಅಪ್ಲೈ ಮಲ್ತೊಂದುಲ್ಲೆ. ಆಯಿಲ್ ಅಪ್ಲೈ ಮಲ್ಪೊಲಿ, ಬಟ್ ತುಪ್ಪ ಪಂಡ ನಲ್ನಾತ್ ಟೇಸ್ಟ್ ಬರ್ಪುಂಡು ತುಪ್ಪನ ಅಪ್ಲೈ ಮಲ್ತೊಂದುಲ್ಲೆ. ಬಂದನ್ ನಮ್ಮ ಪಾಡೋಡ್ ದುಂಬು ನಮ್ಮ ಮಿತ್ತ್ ತಿರ್ತ್ ಗಲಸಾವೊಡು, ದಾಯೆ ಪಂಡ ಐತ ಅಡಿಟ್ ಪೂರ ಒದ್ನುದಿಪ್ಪುಂಡು ರವ ಪೂರ. ಐಕೋಸ್ಕರ ಕಾವಲಿ ಬೆಚ್ಚಾವೊಡು. ಬೆಚ್ಚಾವಂದೆ ಪಾಡಂಡ ನಮಕ್ ಅವು ಎಡ್ಡೆ ಬರ್ಪುಜಿ. ಐಕೋಸ್ಕರ ಕಾವಲಿ ಬೆಚ್ಚ ಆಯ್ಲಕನೆ ನಮ್ಮ ಮುಲ್ಪ ದೋಸೆ ಮೈಪೊಡು. ನಮ್ಮ ದೋಸೆದ ಮಿತ್ತ್ ತುಪ್ಪನ ಪಾಡ್ಗ, ಆಯಿಲ್ಲ ಪಾಡೊಲಿ. ಆಂಡ ತುಪ್ಪ ಪಾಂಡ ಟೇಸ್ಟ್ ಜಾಸ್ತಿ ಆಪುಂಡು ಪಂತೆ. ಅಂಚಾದ್ ಸೈಡ್ಗ್ಲ ತುಪ್ಪ ಪಾಡೊಡು, ದಾಯೆ ಪಂಡ ಲಕ್ಕನಾಗ ಪ್ರಾಬ್ಲಮ್ ಆಯೆರೆ ಬಲ್ಲಿ, ಐಕೋಸ್ಕರ. ರವೆ ದೋಸೆಗೆ ನಮಕ್ ಪೇಷನ್ಸ್ ಮುಖ್ಯ. ದಾಯೆ ಪಂಡ ನೀರು ದೋಸೆದಲಕ ರಪಕ್ಕ ದೆಪ್ಪುನತ್ತ್, ಅವು ಕರೆಕ್ಟ್ ಕಾಯೊಡು. ಕಾಯಿಜಿಂಡ ಅವು ಲಕ್ಕುಜಿ. ಐಕೋಸ್ಕರ ಅವು ಯಾನ್ ನಿಕ್ಲೆಗ್ ತೋಜ್ಪಾವೆ ನೆಟೆ ಬ್ರೌನ್ ಕಲರ್ ಪೂರ ಬರೊಂದುಂಡು. ಅಂಚ ಅವು ಕಾಯೊಡು ಕರೆಕ್ಟ್. ಕಾಯಿಂಡ ಐತಾತಿಗೆ ಲಕ್ಕುಂಡು. ಫಸ್ಟಿಗೆ ನಮ್ಮ ಬರಿ ಬರಿ ಇಟ್ಟು ನಮ್ಮ ಫುಲ್ ರೌಂಡ್ ಲಕ್ಕ ಒಂದು ಬರೋಡು, ಇಜಿಂಡ ಲಕ್ಕುಜವು. ತೂಯರತೆ ಏತ್ ಪೊರ್ಲುಡು ಲಕ್ಕೊಂದುಂಡು, ಆತೇ ಟೇಸ್ಟ್ ಉಂಡು ನಮಕ್. ಆತ್ ಬ್ರೌನಿಶ್ ಬೈದುಂಡು ಆತೇ ನಮಕ್ ತಿನ್ನಾಗಲ ಆತೇ ಟೇಸ್ಟ್ ಉಂಡು. ಅಂಚೆನೆ ನಮ ಪಿರೊಂಜಿ ದೋಸೆನ್ ಮೈಪುಗ. ಪ್ರತಿ ಸಲ ದೋಸೆ ಮೈಪುನಾಗಲ ಬಂದನ ಮಿತ್ತ್ ತಿರ್ತ್ ಗಲಸದ ನಮ ದೋಸೆ ಮೈಪೊಡು.
ತೂಯರತೆ ಎಂಚ ದೋಸೆ ಮಲ್ಪುನೊಂದು ಏತ್ ಈಸಿ ಉಂಡ ಆತೇ ಟೇಸ್ಟ್ಲ. ಅಂಚಾದ್ ಖಂಡಿತ ನಿಕ್ಲು ಇಲ್ಲ ಟ್ರೈ ಮಲ್ಪುಲೆ, ಜೋಕ್ಲೆಗ್ ಖಂಡಿತ ಇಷ್ಟ ಆಪುಂಡು. ಅಂಚಾದ್ ತುಲೆ ಆತ್ ಸಾಫ್ಟ್ಲ ಉಂಡು ದೋಸೆ. ತುಲೆ ಒನ್ ಲೇಯರ್ ಅಂತ ತುಲೆ ಏತ್ ಲಾಯ್ಕ್ ಉಂಡು. ಅಂಚಾದ್ ನಿಕುಲ ಇಲ್ಲಲ ಟ್ರೈ ಮಲ್ಪುಲೆ, ಎಂಚಾತನಂದು ಪಂದ್ ಎಂಕ್ ಕಮೆಂಟ್ ಮಲ್ಪುಲೆ. ನಾನೊಂಜಿ ಈಸಿ ರೆಸಿಪಿ ದೊಟ್ಟಿಗೆ ಯಾನ್ ನಿಕ್ಲೆಗ್ ತಿಕ್ಕುವೆ. ಏರನ್ನ ಚಾನಲ್ನ ಸುರು ತುಪ್ಪೆರ ಖಂಡಿತ ಸಬ್ಸ್ಕ್ರೈಬ್ ಮಲ್ತದು ಲೈಕ್ ಬಟನ್ ಒತ್ತುಲೆ, ಬೊಕ್ಕ ಕಮೆಂಟ್ ಮಲ್ಪುಲೆ. ಬಾಯ್.